ಅಲ್ಲಿಂದ ಇಲ್ಲಿಗೆ ಹೋಗಿ ನೀನು ಏನ ಬೇಡುವೆ ಜೀವ, ನಿಲ್ಲದಿರುವ ಸಿರಿಯನ್ನು ಬಯಸಿ ಮತ್ತೆ ಪಡೆಯುವೆ ನೋವಾ. ಮದುವೆ ಇಲ್ಲ, ಮದುವೆ ಇಲ್ಲ, ಮದುವೆ ಇಲ್ಲ, ಮದುವೆ ಆಯ್ತು. ಮಕ್ಕಳಿಲ್ಲ, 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 ಮಕ್ಕಳಾಯ್ತು. ಬಾಡಿಗೆ ಮನೇಲಿ ಇದ್ದೀವಿ, ಸ್ವಂತ ಮನೆ ನೋಡಬೇಕು. ಸೈಟ್ ಅರ್ಜಿ ಹಾಕಿ, ಸೈಟ್ ಅರ್ಜಿ ಹಾಕಿ, ಸೈಟ್ ಆಯಿತು, ಸೈಟ್ ಸ್ಯಾಂಕ್ಷನ್ ಆಯಿತು. ಸೈಟಿಗೆ ಲೋನ್ ಮಾಡಿದ್ವಿ, ಲೋನಿಗೆ ಬಡ್ಡಿ ಕಟ್ಟಿದ್ವಿ, ಅದು ತೀರ್ತು. ಮನೆ ಕಟ್ಟಬೇಕು, ಒಂದು ಶೀಟ್ ಹಾಕೊಳ್ಳೋಣ, ಶೀಟ್ ಮನೆ, ಶೀಟ್ ಮನೆ ಹಾಕ್ಕೊಂಡ್ವಿ, ಆಯಿತು. ಮಗು ಹುಟ್ಟು, ನಾಮಕರಣ ಆಯಿತು, ತೊಟ್ಲಾಯಿತು, ಅಂಬಗಾಲಿಡ್ತು, ಇನ್ನೇನೋ ಕತೆ ಆಯಿತು. ಸ್ಕೂಲಿಗೆ ಸೇರಿಸ್ಬೇಕು, ಒಳ್ಳೆ ಕಾನ್ವೆಂಟಲ್ಲೇ ಸೀಟ್ ಬೇಕು, ಲಕ್ಷಾಂತರ ರೂಪಾಯಿ ಡೊನೇಷನ್ನು, ಅದಕ್ಕೆ ಅಡ್ಜಸ್ಟ್ ಮಾಡಿದ್ದಾಯ್ತು, ಬಡ್ಡಿ ತಗೊಬಂದಿದ್ದಾಯ್ತು, ಕಾನ್ವೆಂಟ್ ಆಯಿತು. SLC ಬಂತು, 98% ಬರಬೇಕು. ಪಕ್ಕದ ಮನೆಯವನು 97, ನೀನು 98 ತಗೋ, ಏನು ಬಂದಿರೋದು ನಿನಗೆ? ಆ ಮಗು ತಿವಿಯೋದು, ಆ ಮಗು ಬೈಯೋದು, ಕಷ್ಟಪಟ್ಟು ಟ್ಯೂಷನ್ಗೆ ಹಾಕೋದು, ಬೆಳಗ್ಗೆ ಸಾಯಂಕಾಲ ಹಿಂಸೆ ಮಾಡಿ ಮಾಡಿ ಮಗುನ ಒಟ್ಟು 99% ತಗೊಂಡ್ಬಿಟ್ಟು ಊರವ್ರಿಗೆಲ್ಲ ಕೊಬ್ಬರಿ ಕೊಟ್ಟಿದ್ದು. ಆಮೇಲೆ PUCಗೆ ಇಲ್ಲಿಲ್ಲ, ಯಾವುದೋ ಊರಲ್ಲಿ ಕರ್ಕೊಂಡೋಗಿ ಸೇರಿಸೋದು, ಹಾಸ್ಟೆಲ್ ಬಿಡೋದು, ಅಲ್ಲಾಯ್ತು, ಕಷ್ಟಪಟ್ಟು ಮೆಡಿಕಲ್ ಸೀಟ್ ಬೇಕು, ಮೆಡಿಕಲ್ಗೆ ಅರ್ಜಿ ಹಾಕು, ಅಲ್ಲಿ ಓಡಾಡು, ಅದಕ್ಕೆ ಎಷ್ಟೋ ಕೋಟಿ ಕಟ್ಟಬೇಕು. ಇವಾಗ ಮೆಡಿಕಲ್ಗೆ ಡಾಕ್ಟ್ರೇ ಆಗಬೇಕು. ಡಾಕ್ಟ್ರ್ ಆದ್ಮೇಲೆ ಆಯ್ತಾ, ಅದರಲ್ಲಿ ಇನ್ನೊಂದೇನೋ ಸ್ಪೆಷಲೈಸೇಷನ್ ಮಾಡಬೇಕು. ಅಷ್ಟೆಲ್ಲ ಆಗೋ ಹೊತ್ತಿಗೆ ಮದುವೆ ವಯಸ್ಸು ಬಂತು, ಹುಡುಗನ್ ನೋಡಬೇಕು, ಅಳಿಯನ್ ಬರಬೇಕು, ಸೊಸೆ ಬರಬೇಕು, ಅದು ನೋಡು ಇದು ನೋಡು ಅಂತ ಮಾಡಿಕೊಂಡು ಜಗಳ ಆಡ್ಕೊಂಡು ಅಕ್ಕಿ ಇಲ್ಲ ಬೇಡ ಇಲ್ಲ ಅಂತ ಕಿತ್ತಾಡ್ಕೊಂಡು ಬಡ್ದಾಡ್ಕೊಂಡು ಜೀವನ ಮುಗ್ದೇ ಹೋಯ್ತು. ಯಾವಾಗ ದೇವ್ರ ಸ್ಮರಣೆ ಮಾಡ್ತೀಯ ನೀನು? ಯಾವಾಗ ಭಗವಂತನ ನೋಡ್ತೀಯ ನೀನು? ಅದಕ್ಕೆ ಈ ಥರ ಮಾಡಿದ್ರು ಒಂದು ಕಲ್ಯಾಣೋತ್ಸವ ಮಾಡ್ರಿ, ಒಂದು ಮಂಗಳಗೌರಿ ವ್ರತ ಮಾಡಿ, ಗಣಪತಿ ಪೂಜೆ ಮಾಡಿ, ಸೇವಾಲಾಲ್ ಗುರುಗಳು ಸೇವೆ ಮಾಡಿ. ಸೇವಾಲಾಲ್ ತಾನೇ ನಿಮ್ಮ ಗುರುಗಳು? ಸೇವಾಲಾಲ್ ಅವರಾ ಅಲ್ವಾ? ಆಯ್ತು, ಗುರುಗಳು ನಿಮ್ಮ ಗುರುಗಳು ಯಾರು? ಹಾ, ಶಿವಾಜಿ ಮಹಾರಾಜ್, ಅಂಬಾ ಭವಾನಿ ವೀರ ಶಿವಾಜಿ. ಯಾವಾಗ ಹೇಳೋದು? ಮರ್ತೆ ಹೋಗ್ತೀವಿ. ಅದಕ್ಕೆ ಶ್ರೀನಿವಾಸ ಅವಕಾಶ ಕೊಡ್ತಾನೆ. ಈ ಭಾನುವಾರ ನನ್ನ ಸನ್ನಿಧಿಗೆ ಬನ್ರಿ, ಕುತ್ಕೊಳ್ರಿ ಅಂತ. ಹಾಗೆ ಇಷ್ಟೆಲ್ಲ ಕೊಟ್ಟಿರೋ ಶ್ರೀನಿವಾಸ ದೊಡ್ಡ ಸಾಹುಕಾರ. ನಾವೆಲ್ಲ ಸಾಲಗಾರರಂತೆ. ಎಷ್ಟೊಂದು ತೀರ್ಸೋದು ಸಾಲ ನಾವು ಸಾಲನ. ಆದ್ರಿಂದ ಏನು ಯೋಚನೆ ಮಾಡಬೇಡ ಸಮುದ್ರ ರಾಜ, ಜಗತ್ತಿನ ನಿಧಿಗೆಲ್ಲ ಒಡೆಯನಾಗಿದ್ದಾನವನು, ದಾರಿ ಎರೆದುಕೊಡು. ಆಯ್ತು ನೋಡೆ, ಒಳ್ಳೆ ಕುಲದಲ್ಲಿ ಹುಟ್ಟಿದ್ದಾನೆ, ಹೇಳಿದ ಮಾತು ಕೇಳ್ತಾನೆ, ಚೆನ್ನಾಗಿ ಓದಿದ್ದಾನೆ, ಒಳ್ಳೆ ಸಂಪಾದನೆ ಇದೆ, ನೋಡಕ್ಕೆ ಹೇಗಿದ್ದಾನೆ, ರೂಪಗುಣ, ಕಪ್ಪಗಿದ್ದಾನ, ಕೆಂಪಗಿದ್ದಾನ, ಬೆಳ್ಳಗಿದ್ದಾನ, ಎತ್ತರಕ್ಕಿದ್ದಾನ, ದಪ್ಪಕ್ಕಿದ್ದಾನ, ಚೆನ್ನಾಗಿ ಕಾಣಿಸ್ತಾನ ನೋಡಕ್ಕೆ. ಅದಕ್ಕೆ ಹೇಳ್ತಾರೆ, ಸಾಸಾಮ ವೀರಃ ಭೂಷೌಟಿ ಸ್ವಯಮಾನ ಮುಖಾಂಬುಜಃ ಸೀತಾಂ ಭರತರ ಸೃಗ್ವಿ ಸಾಕ್ಷಾತ್ ಮನ್ಮಥ ಮನ್ಮಥಃ. ಅವನು ವೀರನು, ಭೂಸುರನು, ಸ್ವಯಂ ಪ್ರಕಾಶಮಾನನು, ಕೋಟಿ ಸೂರ್ಯ ಸಮಪ್ರಭನು, ಮನ್ಮಥರಿಗೆಲ್ಲ ಮನ್ಮಥನು, ತರುಣನು, ರೂಪಸಂಪನ್ನನು, ಸುಕುಮಾರನು, ಪುಣ್ಯ.
ವಿಶಾಲಾಕ್ಷನು 25 ವರ್ಷದ ನವಯುವಕನಾಗಿದ್ದಾನೆ. ನಮ್ಮ ಮುತ್ತಾತ ಕಲ್ಯಾಣೋತ್ಸವ ಮಾಡಿದಾಗ 25 ವರ್ಷ, ನಮ್ಮ ತಾತ ಕಲ್ಯಾಣೋತ್ಸವ ಮಾಡಿದಾಗಲೂ 25 ವರ್ಷ, ನಮ್ಮ ಅಪ್ಪ ಮಾಡಿದಾಗಲೂ 25 ಅವನಿಗೆ, ಇವಾಗಲೂ 25, ಮುಂದಕ್ಕೂ 25. ಜನನ ಮರಣ ಇಲ್ಲ ಅವನಿಗೆ. 1 ಕೋಟಿ ಸೂರ್ಯನನ್ನು ಹಾಕಿದ್ರೆ ಏನು ಬೆಳಕು ಬರುತ್ತೋ ಅಷ್ಟು ಬೆಳಕಿಗೆ ಸಮಾನಪ್ಪ ಅವನು. ಯೋಚನೆ ಮಾಡಬೇಡ, ಧಾರೆ ಎರೆದು ಬಿಡು. ಮತ್ತೆ ನಮಗೆ ಮಾನವರಾದ ಅನುಮಾನ ಬರುತ್ತೆ. ಅದಕ್ಕೆ ಪರಿಹಾರ ಮಾಡಕ್ಕೆ ಹೇಳ್ತಾರೆ. ಅವನೇನೋ ಲೋಕೋದ್ಧಾರ ಮಾಡಕ್ಕೆ ಮೀನಿನ ಅವತಾರ ತಾಳದಂತೆ ಮತ್ಸ್ಯಾವತಾರ, ಮೈಯೆಲ್ಲ ದುರ್ಗಂಧದಿಂದ ಕೂಡಿದ್ದಂತೆ ಮೀನಿನ ವಾಸನೆ. ಆಮೆ ಅವತಾರ ತಾಳದಂತೆ ಕಲ್ಲಿನ ರೀತಿ ದೇಹ ಇಟ್ಕೊಂಡು ಬಾಲ ಇಟ್ಕೊಂಡು ವಿಚಿತ್ರವಾಗಿದ್ದನಂತೆ. ಇನ್ನು ವರಾಹಾವತಾರ ಕಾಲದಲ್ಲಿ ಹಂದಿಯ ರೂಪವನ್ನು ಧರಿಸಿ ಮೈಯೆಲ್ಲ ರೋಮ ಇಟ್ಕೊಂಡು ಘೋರವಾಗಿದ್ದಂತೆ. ನರಸಿಂಹಾವತಾರ ಕಾಲದಲ್ಲಿ ಸಿಂಹದ ಮುಖವನ್ನು ಹೊಂದಿ ವ್ಯತಿವ್ಯವನ್ನುಂಟು ಮಾಡ್ತಾ ಇದ್ದಂತೆ. ಇನ್ನು ವಾಮನಾವತಾರ ಕಾಲದಲ್ಲಿ ನಾನು ಮದುವೆನೇ ಆಗೋದಿಲ್ಲ, ಬ್ರಹ್ಮಚಾರಿಯಾಗಿರ್ತೀನಿ ಅಂತ ವ್ರತ ಮಾಡಿದ್ದನಂತೆ. ಇನ್ನು ಪರಶುರಾಮ ಅವತಾರ ಕಾಲದಲ್ಲಿ ತಾಯಿಯನ್ನೇ ಕೊಂದಂತ ಆಪಾದನೆಗೆ ಗುರಿಯಾಗಿ ಬಿಟ್ಟನಂತೆ. ಇನ್ನು ರಾಮಾವತಾರ ಕಾಲದಲ್ಲಿ ಪಿತೃವಾಕ್ಯ ಪರಿಪಾಲಕ ಅಂತ ಹೇಳಿ ಬಂದಂತ ಅಧಿಕಾರವನ್ನು ತ್ಯಾಗ ಮಾಡಿ ವನವಾಸಕ್ಕೆ ಕಾಡಿಗೆ ಹೋಗಿ ಎಲ್ಲ ಮುಗಿದ ಮೇಲೆ ಅಗ್ನಿಯಂತೆ ಹಾಲಿನಂತೆ ಶುದ್ಧವಾಗಿದ್ದಂಥ ಸೀತೆಯನ್ನ ಅಗ್ನಿಗೆ ಪರೀಕ್ಷೆಗೆ ಒಡ್ಡಿ ವಾಪಸ್ ಬಂದ ಮೇಲೆ ಯಾವಾನೋ ಅಗಸನ ಮಾತು ಕೇಳಿ ತುಂಬು ಬಸರಿನ ಕಾಡು ಓಡಿಸ್ಬಿಟ್ನಂತೆ. ಇನ್ನು ಕೃಷ್ಣಾವತಾರ ಕಾಲದಲ್ಲಿ ಬೆಣ್ಣೆ ಕದ್ದ, ಸ್ತ್ರೀಲಂಪಟ, ಕಾಮುಕ, ಗೊಲ್ಲ, 16,000 ಸ್ತ್ರೀಯರ ಲೋಲ, ವಂಚಕ, ಕಪಟಿ ಅಂತೆಲ್ಲ ಆಪಾದನೆಗಳು ಹೊಂದ್ಕೊಂಡಂತೆ. ಇಂತಹವನಿಗೆ ಹೇಗೆ ಗುರುಗಳೇ ನನ್ನ ಮಗಳನ್ನ ಕೊಡೋದು ಅಂತ ಅವನ ಮಹಿಮೆಯನ್ನು ತಿಳಿಸೋದಕ್ಕೆ ನಮಗೆ ಋಷಿಮುನಿಗಳು ಪ್ರಶ್ನೋತ್ತರ ರೂಪದಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೆ ಸಪ್ತರ್ಷಿಗಳು ಹೇಳ್ತಾರೆ, ಸಮುದ್ರರಾಜ, ನಿನ್ನ ಅಂತರಂಗದ ಭಾವನೆ ನಮ್ಗೆ ಅರ್ಥವಾಯಿತು. ಭಗವಂತನು ರೂಪಾತೀತ, ಗುಣಾತೀತ, ಲೋಕಾತೀತ, ಎಲ್ಲವನ್ನ ಮೀರಿದಂತ ಅಪ್ರಮೇಯ ಅವನು. ಸಾಮಾನ್ಯ ಮನುಷ್ಯರಾದ ನಮ್ಮ ಕಲ್ಪನೆಗೆ, ನಮ್ಮ ಮನಸ್ಸಿಗೆ ಅವನ ಲೀಲೆಗಳು ಅರ್ಥ ಆಗೋದಿಲ್ಲ. ಅವನ ಒಂದೊಂದು ಅವತಾರದಲ್ಲಿಯೂ ಲೋಕ ಕಲ್ಯಾಣವಿದೆ, ದುಷ್ಟರ ಸಂಹಾರವಿದೆ, ಶಿಷ್ಟರ ರಕ್ಷಣೆ ಇದೆ, ಧರ್ಮ ಸೂಕ್ಷ್ಮವಿದೆ. ಅದಕ್ಕೆ ತೆಲುಗಲ್ಲಿ ಹೇಳ್ತಾರೆ ಸೂಕ್ಷ್ಮములా ఉంది ಮೋಕ್ಷಮು ಅಂತ. ಅದಕ್ಕೆ ಧರ್ಮ ಸೂಕ್ಷ್ಮ ಅಂತ ಕರೀತಾರೆ. ಅರ್ಥ ಆಗೋದಿಲ್ಲ. ನಾವೇನ್ ಮಾಡ್ತೀವಿ, ರಾಮ ಹೀಗೆ ಮಾಡ್ಬೋದಾ, ಕೃಷ್ಣ ಈ ತರ ಮಾಡ್ಬೋದಾ ಅಂತ ರಾಮ ಕೃಷ್ಣ ಅವ್ರನ್ನೆಲ್ಲ ನಮ್ಮ ಮಟ್ಟಕ್ಕೆ ಕೇಳ್ಕೊತೀವಂತೆ. ನಾವು ರಾಮ ಆಗ್ಬೇಕು, ನಾವು ಕೃಷ್ಣ ಆಗ್ಬೇಕು, ನಾವು ಶಾರದಾದೇವಿ ಆಗ್ಬೇಕು, ನಾವು ವಿವೇಕಾನಂದರಾಗ್ಬೇಕು. ಅವಾಗ ಯೋಚನೆ ಮಾಡಬೇಕು, ಸರಿನಾ ತಪ್ಪ ಗೊತ್ತಾಗುತ್ತೆ. ಉದಾಹರಣೆಗೆ 16,000 ಹೆಂಡ್ರ ತಪ್ಪ ಕೃಷ್ಣನ್ಗೆ ಅಂತ ಆಡು ಭಾಷೆಯಲ್ಲಿ ನಂಬ್ಕೊಂಡು ಮಾತಾಡ್ತಾರೆ. ಒಬ್ಬರನ್ನೇ ಮ್ಯಾನೇಜ್ ಮಾಡೋಕ್ಕಾಗಲ್ಲ ನನಗೆ, 16,000 ಹೆಂಗಪ್ಪ ತಲಹರಟೆಗಳು ಮಾತಾಡ್ತಾರೆ. ಅದು ಏನು ಕಾರಣ ಅಂದರೆ, ರಾಮಾವತಾರ ಕಾಲದಲ್ಲಿ ಗಂಡಸರು ನೋಡಿದ್ರೆ ಮೋಹಗೊಳ್ತಾ ಇದ್ರಂತೆ ರಾಮನ್ನ, ಅಷ್ಟು ಚೆನ್ನಾಗಿದ್ದಂತೆ ರಾಮ. ಅವನು ಕಾಡಿಗೆ ವನವಾಸಕ್ಕೆ ಹೋದಾಗ ಅಲ್ಲಿದ್ದ ಋಷಿಮುನಿಗಳೆಲ್ಲ ಅವನ ಸೌಂದರ್ಯವನ್ನು ನೋಡಿ, ಅವನ ತೇಜಸ್ಸನ್ನು ನೋಡಿ, ರಾಮ ನಿನ್ನೊಂದ್ಸಲ ನಾವು ಆಲಿಂಗನ ಮಾಡ್ಕೋಬೇಕು, ಅವ್ರ ಸೌಭಾಗ್ಯ ಕೊಡು ಅಂದಾಗ, ಈ ಅವತಾರದಲ್ಲಿ ಸಾಧ್ಯ ಇಲ್ಲ, ನಾನು ಕೃಷ್ಣನಾಗಿ ಬರ್ತೀನಿ, ನೀವೆಲ್ಲ ಗೋಪಿಕ ಸ್ತ್ರೀಯರಾಗಿ ಬನ್ನಿ, ಆಗ ನಿಮಗೆ ನಿಷ್ಕಾಮ ಪ್ರೇಮದ ಭಗವತ್ ಪ್ರೇಮದ ಆಲಿಂಗನ ಭಾಗ್ಯವನ್ನು ಕೊಡ್ತೀನಿ. 16,000 ಗೋಪಿಕಾ ಸ್ತ್ರೀಯರೆಲ್ಲ ಋಷಿಮುನಿಗಳಾಗಿದ್ದವರು. ಅದರಿಂದ ಅವನ ಅವತಾರದಲ್ಲಿ ಕಲ್ಯಾಣವಿದೆ, ಯೋಚನೆ ಮಾಡಬೇಡ, ದಾರಿ ಎಳೆದುಕೊಡು ಸಮುದ್ರ ರಾಜ ಅಂತ ಹೇಳಿ ಸಮುದ್ರ ರಾಜನಿಗೆ ಸಪ್ತಋಷಿಗಳು ಅಪ್ಪಣೆ ಕೊಟ್ಟಂತೆ ಕಲ್ಲಹಳ್ಳಿ ಶ್ರೀ ಕ್ಷೇತ್ರದಲ್ಲಿ ಅರ್ಚಾವತಾರ ರೂಪದಲ್ಲಿರ್ತಕ್ಕಂಥ ಕುಲದೇವರು, ಮನೆ ದೇವರ, ನಮ್ಮ ಕುಲದೇವರು ಶ್ರೀನಿವಾಸನಿಗೆ, ವೆಂಕೋಬರಾಯರ ಕುಟುಂಬಕ್ಕೆ ನೀವು ಬಂದು ನಂದು ಕಲ್ಯಾಣ ಮಾಡಿ ಅಂತ ಅವನೇ ಜ್ಞಾಪಿಸಿದಂತೆ ಕಲ್ಯಾಣೋತ್ಸವ ಮಾಡ್ತಾ ಇದ್ದೀವಿ. ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡಿದ್ವಿ. ಆಮೇಲೆ ಆ ಕಲಶದಲ್ಲಿ ಸುದರ್ಶನ ಚಕ್ರವನ್ನ, ಮಳೆ ದೇವರನ್ನ ಕರೆದು ನಾವು ತಂದಿರತಕ್ಕಂಥ ವಸ್ತುಗಳನ್ನ, ನಮ್ಮ ಶರೀರವನ್ನ ಎಲ್ಲ ಶುದ್ಧಿ ಮಾಡುವಂಥ ಪ್ರಾರ್ಥನೆ ಮಾಡಿಕೊಂಡು, ಆಮೇಲೆ ಸ್ವಾಮಿಯವರನ್ನ ವರಪೂಜೆ ರೀತಿಯಲ್ಲಿ ಕರ್ಕೊಂಡು ಬಂದು ಅಮ್ಮನವರ ಮುಂದೆ ನಿಲ್ಲಿಸಿ ಸಂಬಂಧ ಮಾಲೆ ಅಂತ ಹಾರವನ್ನು ಬದಲಾವಣೆ ಮಾಡಿದ್ವಿ. ಈಗ ಕಂಕಣವನ್ನು ಕಟ್ತೀವಿ. ಕಂಕಣದಲ್ಲಿ ನಾಗದೇವರನ್ನ, ವಾಸುಕಿ ದೇವರನ್ನ ಆವಾಹನೆ ಮಾಡಿ ನಮಗಿರುವ ಬಂಧನಗಳನ್ನು ಬಿಡುಗಡೆ ಮಾಡುವಂತ ಅವನಿಗೆ ರಕ್ಷಾಬಂಧನವನ್ನು ಕಟ್ತೀವಿ. ಯಾಕೆ ಕಾರಣ ಅಂದ್ರೆ ನಾಗದೇವರು 24 ಗಂಟೆ ಮಡಿಯಾಗಿರ್ತಾನಂತೆ, ಮೈಲಿಗೆ ಅನ್ನೋದೇ ಇರಲ್ಲ ನಾಗದೇವರಿಗೆ. ಅದಕ್ಕೆ ನಾವು ಯಾವುದಾದ್ರೂ ಒಂದು ಸೇವೆ ಮಾಡಬೇಕಾದ್ರೆ, ವ್ರತ ಮಾಡಬೇಕಾದ್ರೆ ಕಂಕಣ ಬದ್ಧರಾಗಿರ್ತೀವಿ ಅಂತ ಕಂಕಣ ಕಟ್ಟೋದು. ಅವಾಗ ಯಾರಾದರೂ ತೀರ್ಕೊಂಡ್ರು ಸಹ ಅಂಟು ಬರಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಕಂಕಣ ಕಟ್ಟೋದು. ಆ ಕಂಕಣವನ್ನು ಕಟ್ಟಿ ಅವನಿಗೆ ಜನಿವಾರವನ್ನು ಹಾಕಿ ಅವನ ಗೋತ್ರವನ್ನ, ಇಬ್ಬರು ದೇವಿಯರ ಗೋತ್ರವನ್ನು ಮೂರು ಮೂರು ಸಲ ಹೇಳಿ ಭಗವಂತನ ಪಾದಗಳನ್ನು ಹಾಲಿನಿಂದ ತೊಳೆದು ಆಮೇಲೆ ಜೀರಿಗೆ ಬೆಲ್ಲವನ್ನು ಸಮರ್ಪಣೆ ಮಾಡಿ ಮಂಗಳಾಷ್ಟಕ ಅಂತ 8 ಶ್ಲೋಕವನ್ನು ಹೇಳಿ ಲೋಕ ಕಲ್ಯಾಣವನ್ನು ಬಯಸಿ ಮಹಾಸಂಕಲ್ಪ ಮಂತ್ರದ ಮುಖೇನ ಇಬ್ಬರು ದೇವಿಯರನ್ನ ಶ್ರೀನಿವಾಸನಿಗೆ ಧಾರೆ ಎರೆದು ಕೊಟ್ಟು ಮಾಂಗಲ್ಯ ಪೂಜೆ ಮಾಡಿಸಿ ಮಾಂಗಲ್ಯ ಧಾರಣೆ ಮಾಡಿ ರಾಜಾಹೋಮ ಅಂತ ಒಂದು 10 ನಿಮಿಷ ಸಣ್ಣ ಹೋಮವನ್ನು ಮಾಡಿ ಮಹಾಮಂಗಳಾರತಿ ಮಾಡ್ತೀವಿ. ಇದೇ ಥರ ಮೌನವಾಗಿ ಕೂತ್ಕೊಂಡು ಸ್ವಾಮಿ ನೋಡ್ತಾ ಇರಬೇಕು. ನಾವು ಹೇಳೋ ಮಂತ್ರಗಳನ್ನ, ಮಾತುಗಳನ್ನ ಕಿವಿಯಾರೆ ಕೇಳಬೇಕು. ನಮ್ಮ ಜೊತೆಯಲ್ಲಿ ನೀವು ಗೋವಿಂದ ಅಂತ ಹೇಳಬೇಕು. ಕಣ್ತುಂಬ ಅವನನ್ನು ತುಂಬ್ಕೋಬೇಕು, ಹೃದಯ ತುಂಬ ಅವನ ಅನುಗ್ರಹವನ್ನು ತಗೋಬೇಕು, ಆನಂದವಾಗಿ ಹೋಗ್ಬೇಕು. ಇಲ್ಲಿಂದ ಪರಸ್ಪರ ಮಾತಾಡಬಾರ್ದು, ಅವನ ಹತ್ರ ಮಾತಾಡಬೇಕು. ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ದೇವರ ಭಗವಂತನನ್ನು ನೋಡಿ ಮಾತನಾಡೋ, ನೋಡಕ್ಕೆಲ್ಲ ಬರೋದಿಲ್ಲಿ, ಮನೇಲಿ ಫೋಟೋ ಇಟ್ಕೊಂಡ್ರೆ ನೋಡ್ಕೋಬಹುದು. ಇಂಥ ಕ್ಷೇತ್ರಗಳಲ್ಲಿ ನಿಮ್ಮಂಥ ಭಕ್ತರು ಬಂದು ಗೋವಿಂದ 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 ನಾರಾಯಣ ಹರಿ ಹರಿ ಅಂತ ಹೇಳಿ ಒಂದು ಶಕ್ತಿ ಇರುತ್ತೆ. ಅರ್ಚಕರು ಪೂಜೆ.